ಭಾರತ ದೇಶದ ಒಂದು ಐತಿಹಾಸಿಕವಾದಂಥ ಬೆಂಗಳೂರು ಕರಗ. ಆ ಕರಗದಲ್ಲಿ ನಾನೊಬ್ಬ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಆಗಿ ನಮ್ಮಲ್ಲಿ ನಡೆಯುವಂಥ ಅಷ್ಟು ದೊಡ್ಡ ಧಾರ್ಮಿಕವಾದಂಥ ಒಂದು ಕಾರ್ಯಕ್ರಮ, ಅದರಲ್ಲಿ ನಾನು ಪಾಲ್ಗೊಂಡಿದ್ದೆ. ಜೊತೆಗೆ ದ್ರೌಪದಿ, ಧರ್ಮರಾಯ ಇವೆರಡು ಕೂಡ ಆರಾಧನೆ ಮಾಡ್ತಾರೆ. ಒಂದು ಭಾವೈಕ್ಯತೆಯ ಒಂದು ದೊಡ್ಡ ಸಂಕೇತ ಆ ಕರಗ. ಕರಗಕ್ಕೂ ಹೋಗ್ತದೆ, ಅದು ನಮ್ಮ ತಲೆಯಲ್ಲಿ ಇರಬೇಕು. ಯಾರೊಬ್ಬರು ಬಂದು ಸರ್ಕಾರನ ಟೀಕೆ ಮಾಡೋದು ಅದೆಲ್ಲ ಬೇರೆ ವಿಚಾರ, ಟೀಕೆ ಅವಶ್ಯಕತೆ ಇಲ್ಲ. ಆ ಧರ್ಮದಲ್ಲಿ ದೇವಸ್ಥಾನಗಳಲ್ಲಿ ರಾಜಕೀಯ ಮಾಡೋದು ನೀಚತನ, ಅದನ್ನು ಮಾಡಬಾರ್ದು. ಸರ್ಕಾರದಿಂದ ಏನ್ ಹಣ ಕೊಡಬೇಕು ನಾವು ಬಿಡುಗಡೆ ಮಾಡಿದ್ವಿ, ಅದಕ್ಕೊಂದು ಪ್ರೊಸೀಜರ್ ಇದೆ. ಯಾರೆಲ್ಲ ಕೈಗೆ ದುಡ್ಡು ಕೊಡೋಕ್ಕಾಗಲ್ಲ, ಅದೊಂದು ಪದ್ಧತಿ ಇದೆ. ಜಿಲ್ಲಾಧಿಕಾರಿಗಳಿಗೆ ಅದು ಜವಾಬ್ದಾರಿ ವಹಿಸಿದ್ವಿ, ಅವರು ಅದನ್ನು ಯಾರಿಗೆ ಕೊಡಬೇಕು ಅದನ್ನ ಕೊಡ್ತಾರೆ. ಬಜೆಟ್ ಅಲ್ಲೇ ನಾವು ಕೊಟ್ಟಿದ್ದೀವಿ. ಸೊ ಯಾರು ಆತಂಕ ಪಡೋದು ಬೇಕಾಗಿಲ್ಲ. ಈಗ ಆಚರಣೆ ಎಲ್ಲ ನಮ್ಮ ಅಧಿಕಾರಿಗಳು, ಪೊಲೀಸ್ ಅಧಿಕಾರಿಗಳು, ಡಿ ಸಿ, ಎ ಸಿ ಎಲ್ಲ ನಿಂತ್ಕೊಂಡೆಲ್ಲ ಚೆನ್ನಾಗಿ ಮಾಡಿದ್ದಾರೆ. ಪಾಪ ಅವರು ಕೂಡ ರಾಮಲಿಂಗಾರೆಡ್ಡಿ ಅವರು ಧಾರ್ಮಿಕ ದತ್ತಿ ಮಂತ್ರಿ ಕೂಡ ಹೋಗಿ ಕೂತ್ಕೊಂಡು ಕೆಲವು ಅವರು ಇಂಟರ್ನಲ್ ಇಶ್ಯೂಸ್ ಎಲ್ಲ ಸೆಟಲ್ಮೆಂಟ್ ಮಾಡ್ಕೊಂಡು ಬಂದಿದ್ದಾರೆ. ಸೊ ಅದರಿಂದ ಬಹಳ ಚೆನ್ನಾಗಿ ನಡೀತು. ಇದಕ್ಕೆ ಸಹಕಾರ ಕೊಟ್ಟಂತ ಎಲ್ಲ ಅಧಿಕಾರಿಗಳಿಗೆ ಮತ್ತು ಆ ದೇವಸ್ಥಾನದ ಸಮಿತಿಯವರು ಕೂಡ ನಾನು ಅಭಿನಂದಿಸ್ತೇನೆ. ಅವರು ಚೆನ್ನಾಗಿ ಪದ್ಧತಿಯನ್ನ ಬಿಡದೆ ಉಳಿಸ್ಕೊಂಡು ನಮ್ಮ ಬೆಂಗಳೂರು ಗೌರವನ ಕಾಪಾಡಿದ್ದಾರೆ. ಬಹಳ ಚೆನ್ನಾಗಿ ನಡೆದಿದೆ. ಬೆಳಗ್ಗೆ ಮೂರುವರೆ ಬೇಕಾದ್ರೂ ಕೂಡ ನಾನು ಸ್ಪಾಟಲ್ಲೇ ಇದ್ದೆ. ಯಾವ ಸಮಸ್ಯೆಯಲ್ಲಿ ಕೂಡ ಬಹಳ ಚೆನ್ನಾಗಾಗಿದೆ.
ರಿಪೋರ್ಟ್ ಕೈ ಸೇರ್ತಾ ಸರ್? ರಿಪೋರ್ಟ್ ಬಂತು ಸರ್ ಕೈ?
ಆ ರಿಪೋರ್ಟ್ ಬಂದಿದೆ, ಇವತ್ತು ಮಧ್ಯಾಹ್ನ ನನಗೆ ಬಂದಿದೆ. ನಾ ಇನ್ನೂ ನೋಡಿಲ್ಲ. ನೋಡ್ಬಿಟ್ಟು ಆಮೇಲೆ ನಾವೆಲ್ಲ ಕೂತ್ಕೊಂಡು ಹದಿನೇಳನೇ ತಾರೀಕು ಚರ್ಚೆ ಮಾಡೋಣ.
ಸರ್, ಶಾಮನೂರು ಶಿವಶಂಕರಪ್ಪರು ಹೇಳಿದ್ದಾರೆ, ನಮ್ಮ ಮನೆಗೆ ಬಂದು ಯಾರು ಸರ್ವೆ ಮಾಡಿಲ್ಲ, ಏನೂ ಕೇಳೇ ಇಲ್ಲ ಅಂತ ಹೇಳಿದ್ದಾರೆ. ಮತ್ತೆ ಸ್ವಾಮೀಜಿಗಳು ಕೂಡ ಹೇಳ್ತಿದ್ದಾರೆ ಸರ್, ನಮ್ಮ ಮನೆಗಳು ಯಾರ ಮನೆಗಳಿಗೂ ಬಂದಿಲ್ಲ, ಅದು ಯಾವ ತರ ಸಮೀಕ್ಷೆ ಅಂತ ಕೇಳ್ತಿದ್ದಾರೆ.
ಒಕ್ಕಲಿಗ ಸಮುದಾಯ ಆರನೇ ಸ್ಥಾನದಲ್ಲಿದೆ. ಒಕ್ಕಲಿಗ ಸಮುದಾಯನೂ ಸಹ ಆರನೇ ಸ್ಥಾನಕ್ಕೆ ಹೋಗ್ತಾ ಇದೆ ಜನಸಂಖ್ಯೆ ಸೋರಿಕೆ ಆಗಿರೋ ಅಂಕಿ ಸಂಖ್ಯೆಗಳಲ್ಲಿ.
ವೀರಶೈವ ಮಹಾಸಭಾ ವೀರಶೈವ ಮಹಾಸಭಾ ತಜ್ಞರ ಸಮಿತಿ ನೇಮಕ ಮಾಡಿದೆ ಸರ್, ಇದರ ಅಧ್ಯಯನ ಮಾಡಲಿಕ್ಕೆ ಪ್ರತ್ಯೇಕವಾಗಿ.
ಅವರು ಸಮಾಜ ಅವ್ರು ರಕ್ಷಣೆ ಮಾಡ್ಕೊಳ್ಳೋಕೆ ಮಾಡ್ತಾ, ಅದಕ್ಕೆ ನಾವ್ಯಾಕೆ ಅದಕ್ಕೆ ಟೀಕೆ ಮಾಡಕ್ ಹೋಗೋಣ, ಚರ್ಚೆ ಮಾಡಕ್ ಹೋಗೋಣ? ಅವ್ರವ್ರ ಹಕ್ಕು. ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ, ಸಂವಿಧಾನದ ವ್ಯವಸ್ಥೆಯಲ್ಲಿ ಎಲ್ಲರೂ ಕೂಡ ಹಕ್ಕನ್ನು ಕೊಟ್ಟಿದ್ದೀವಿ. ಅವ್ರು ಏನೇನಿದೆ ಪ್ರತಿಪಾದನೆ ಮಾಡಲಿ, ಅದರಲ್ಲಿ ನಾವು ಯಾರನ್ನೂ ಅಪೇಕ್ಷೆ ಪಡೋದಿಲ್ಲ. ಮುಖ್ಯಮಂತ್ರಿಗಳು ಹೇಳಿದಾರಲ್ಲ, ಜನಪ್ರತಿನಿಧಿಗಳಿಗೂ ಚರ್ಚೆ ಮಾಡ್ಲಿಕ್ಕೆ ಅವಕಾಶ ಕೊಡ್ತೀವಿ ಅಸೆಂಬ್ಲಿಲಿ ಅಂತ ಅವರು ಹೇಳಿದ್ದಾರೆ. ಇನ್ನು ಅದಕ್ಕಿಂತ ಮುಕ್ತವಾಗಿ ಇನ್ನೇನು ಮಾತಾಡಕ್ಕಾಗ್ತದೆ?
ತಾವು ಕೂಡ ಚುನಾವಣೆ ಸಂದರ್ಭದಲ್ಲಿ ನಂಗೆ ಅಧಿಕಾರ ಕೊಡಿ, ಪೆನ್ನು ಪೇಪರ್ ಕೊಡಿ ಅನ್ನುವಂಥ ನಿಟ್ಟಲ್ಲಿ ಹೇಳಿದ್ರಿ.
ಅದು ಬೇರೆ ವಿಚಾರ.
ಸರ್, ಈಗ ಮೀಸಲಾತಿ ಹೆಚ್ಚಳಕ್ಕೆ ಅದರಲ್ಲಿ ಒಂದು ಶಿಫಾರಸ್ ಮಾಡಿದ್ದಾರೆ, ಮೀಸಲಾತಿ ಹೆಚ್ಚಳಕ್ಕೆ.
ಸ್ವಲ್ಪ ಇರಪ್ಪ, ಎಷ್ಟು ಜನಕ್ಕೆ ನಾನು ಮಾತಾಡ್ಲಿ?
ತಾಳಿ ತಾಳಿ ತಾಳಿ
ನಿನ್ಗೊಬ್ಬ ಮಾತಾಡ್ಲ, ಅವ್ರು ಮಾತಾಡ್ಲ, ಅವ್ರೊಂದು ಪ್ರಶ್ನೆ, ಇವ್ರೊಂದು ಪ್ರಶ್ನೆ, ನನಗಿರೋದು ಒಂದು ಬಾಯಿ.
ಹೇಳಿ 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 ಹೇಳಿ
ಏನಿಂದೇನಪ್ಪ?
ಅದೇ ಚುನಾವಣಾ ಪೂರ್ವದಲ್ಲಿ ಹೇಳಿದ್ರಿ, ಸಮುದಾಯ ನಿಮ್ಮ ಬೆಂಬಲಿಸಿತ್ತು,
ನನಗೆ ಗೊತ್ತಿದೆ ರೀ, ನಾನು ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷನಾಗಿದ್ದೀನಿ.
ಬೆಂಬಲಿಸಬೇಕು ಅಂತ ಹೇಳಿದ್ರು.
ಎಲ್ಲರಿಗೂ ನ್ಯಾಯ ಕೊಡಿಸ್ಬೇಕಾದ್ದು ನಮ್ಮ ಡ್ಯೂಟಿ. ನನ್ನ ಧ್ವನಿ, ನನ್ನ ದೇಹ, ನನ್ನ ಉದ್ದೇಶ, ನನ್ನ ಪದ್ಧತಿ, ನನ್ನ ಸಂಕಲ್ಪ ಎಲ್ಲ ಕೂಡ ಇದೆ.
ಸರ್, ಒಕ್ಕಲಿಗರ ಸಂಖ್ಯೆ ಅರವತ್ತೊಂದು ಲಕ್ಷ ತೋರಿಸ್ತಾ ಇದ್ದಾರೆ ಸರ್.
ವರ ಆರನೇ ಸ್ಥಾನದಲ್ಲಿ ಒಕ್ಕಲಿಗರ ಸ್ಥಾನ ಬಂತು ಆ, ಅಂಕಿ ಸಂಖ್ಯೆ.
ಸರ್
ನಾನೊಬ್ಬ ಕಾಂಗ್ರೆಸ್ ಅಧ್ಯಕ್ಷ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ.
ಸರ್, ಈಗ ಮೀಸಲಾತಿ ಆ ವರದಿಲಿ ಶಿಫಾರಸು ಮಾಡಿದ್ದಾರೆ ಸರ್ ಮೀಸಲಾತಿ ಹೆಚ್ಚಳಕ್ಕೆ.
ಸರ್ ಈಗ ಅಲ್ಲಲ್ಲ ಸರ್, ಸರ್
ನನಗದೆಲ್ಲ ಗೊತ್ತಿಲ್ಲ, ಅದನ್ನ ನಾನು ನೋಡಿಲ್ಲ.
ಒಕ್ಕಲಿಗರ ಸಮುದಾಯದ ಸಂಖ್ಯೆ ಅರವತ್ತೊಂದು ಲಕ್ಷ ತೋರಿಸ್ತಿದ್ದಾರೆ. ನೀವು ಇದನ್ನ ಒಪ್ತೀರಾ ಸರ್?
ಸರ್, ಮುನಿರತ್ನ ರಾಜ್ಯಪಾಲರು ಭೇಟಿಗೆ ಹೋಗ್ತಾ ಇದಾರೆ ಸರ್ ಇವಾಗ ತಮ್ಮ ವಿರುದ್ಧ ದೂರ್ ಕೊಡ್ಲಿಕ್ಕೆ.
ನೀವು ಒಪ್ತೀರಾ?